Hello everyone, welcome back to my channel. ಸೋಮವಾರ ನಾನು ಮತ್ತು ನನ್ನ ಹಸ್ಬೆಂಡ್ ವೆಜಿಟೇಬಲ್ ತರಲಿಕ್ಕೆ ಅಂತ ಹೋಗಿದ್ವಿ. ಇಲ್ಲಿ ಮಂಡೇ ಮಂಡೇ ನಾನು ಮಾರ್ಕೆಟ್ಗೆ ಹೋಗಿ ವೆಜಿಟೇಬಲ್ಸ್ ಎಲ್ಲ ತಗೊಂಡು ಬರ್ತೀನಿ. ಸೊ ಎಲ್ಲ ವೆಜಿಟೇಬಲ್ಸ್ ನಮಗೆ ತುಂಬ ಫ್ರೆಶ್ ಆಗಿ ಚೆನ್ನಾಗಿ ಸಿಗುತ್ತೆ, ಎಲ್ಲಾನು ಸಿಗುತ್ತೆ. ಬಟ್ ಕೆಲವೊಂದು ನಮಗೆ ಸೌತಲ್ಲಿ ಸಿಗುವಂಥ ಐಟಮ್ಸು ಇಲ್ಲಿ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ತುಂಬ ವೇಟ್ ಮಾಡ್ತಾ ಇರ್ತೀನಿ. ಒಂದು ಅವರೆಕಾಳು, ಅವರೆಕಾಳು ಇಲ್ಲಿ ನಮಗೆ ವರ್ಷ ಪೂರ್ತಿ ಸಿಗೋದೇ ಇಲ್ಲ. ಮತ್ತು ಇನ್ನೊಂದು ಬಂದು ಹಲಸಿನ ಹಣ್ಣು. ಹಲಸಿನ ಹಣ್ಣು ಏನಪ್ಪಾ ಅಂತ ಹೇಳಿದ್ರೆ ಹಲಸಿನ ಕಾಯನ್ನ ಸೇಲ್ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ನಾನು ಪ್ರತಿ ವಾರ ಹೋದಾಗ್ಲೂ ಹಲಸಿನ ಹಣ್ಣಿದ್ಯಾ, ಹಲಸಿನ ಹಣ್ಣಿದ್ಯಾ ಅಂತ ಕೇಳಿ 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 ಸೊ ಈ ವಾರ ಅವರು ಹಲಸಿನ ಹಣ್ಣನ್ನ ತಗೊಂಡ್ ಬಂದಿದ್ರು. ಅದನ್ನು ತುಂಬಾ ಚಿಕ್ಕದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹಲಸಿನ ಹಣ್ಣಲ್ಲಿ ಎರಡು ಟೈಪ್ ಇರುತ್ತೆ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಅದ್ರ ಜೊತೆ ಮ್ಯಾಂಗೋ ಕೂಡ ತಗೊಂಡ್ಬಂದಿದ್ವಿ. ಮ್ಯಾಂಗೋ ಅನ್ನೋದು ನನ್ನ ಪ್ರಕಾರ ಹಲಸಿನ ಹಣ್ಣು ಮತ್ತೆ ಮಾವಿನ ಹಣ್ಣು ಬೇಸಿಗೆಯಲ್ಲಿ ತಿನ್ಲಿಲ್ಲ ಅಂದ್ರೆ ಆ ವರ್ಷ ಪೂರ್ತಿ ವೇಸ್ಟ್ ಆಗಿದ ಥರನೇ ಅಂತ ಫೀಲ್ ಬರುತ್ತೆ. ನಾನು ಯಾವ ಯೂಟ್ಯೂಬ್ ಚಾನಲ್ ನೋಡಿದ್ರು ಅಷ್ಟೇನೆ ಎಲ್ಲರೂ ಹಲಸಿನ ಹಣ್ಣಿಂದೇ ರೆಸಿಪೀಸ್ ಮಾಡ್ತಾರೆ. ಮತ್ತೆ ಎಲ್ಲಿ ನೋಡಿದ್ರು ಹಲಸಿನ ಹಣ್ಣೇ ಕಾಣಿಸೋದು. ನನಗೆ ಹಲಸಿನ ಹಣ್ಣು ಅಂದ್ರೆ ತುಂಬಾನೇ ಇಷ್ಟ. ಬಟ್ ಈ ಸಾರಿ ನನಗೆ ಸಿಕ್ಕಿರ್ಲಿಲ್ಲ. ಏನಪ್ಪಾ ಅಂದ್ರೆ ಒಂದ್ ಜಸ್ಟ್ ಇದ್ರದ್ದೊಂದು ಫ್ಲೇವರ್ ಅಷ್ಟೇ ನಮ್ಗೆ ಇಲ್ಲಿ ಬರೋದು, ಆ ರಿಯಲ್ ಟೇಸ್ಟ್ ಅನ್ನೋದು ನಮ್ಗೆ ಸಿಗೋದಿಲ್ಲ. ಆ ನೋಡಿ, ಇಷ್ಟೇ ಇಷ್ಟು ಚಿಕ್ಕದು ಹಲಸಿನ ಹಣ್ಣು ಅವ್ರು ಕೊಟ್ರು. ನಾನು ತಗೊಂಡ್ ಬಂದೆ. ಇದರಲ್ಲಿ ಎರಡು ಟೈಪ್ ಇರುತ್ತಲ್ವಾ, ಸೊ ಒಂದು ತೆಂಗಿನಕಾಯಿ ತರ ಸ್ವೀಟ್ ಆಗಿರುತ್ತೆ, ಅದಕ್ಕೆ ಬಕ್ಕೆ ಅಂತ ಹೇಳ್ತಾರೆ ನಮ್ಮ ಸೈಡಲ್ಲೆಲ್ಲ, ಕರಾವಳಿ ಸೈಡಲ್ಲಿ. ಇನ್ನೊಂದು ಸ್ವಲ್ಪ ಲೋಳೆ ಲೋಳೆ ತರ ಇರುತ್ತೆ, ಸಾಫ್ಟ್ ಆಗಿರುತ್ತೆ. ಸೊ ಆ ಟೈಪ್ ನನಗೆ ಸಿಕ್ಕಿದ್ದು. ನನಗೆ ಗಟ್ಟಿ ಇರೋ ತೆಂಗ್ ಹಲಸಿನ ಹಣ್ಣು ಸಿಗ್ಲಿಲ್ಲ. ಇದು ಚಿಕ್ಕ ಚಿಕ್ಕದಿರುತ್ತೆ ಇತ್ತು. ಮತ್ತೆ ಕಲರ್ ಕೂಡ ನೋಡಿ ಎಷ್ಟು ಲೈಟ್ ಆಗಿದೆ, ಅಷ್ಟು ಬ್ರೈಟ್ ಆಗಿ ಆರೆಂಜ್ ಕಲರ್ ಇರುತ್ತೆ ನಮ್ಮ ಸೈಡಲ್ಲೆಲ್ಲ, ಅದಿಲ್ಲ. ಈ ತರ ಹಣ್ಣು ಆದ್ರೂ ಸಿಕ್ತಲ್ವಾ ಅಂತ ಹೇಳಿ ನಾನು ತಗೊಂಡ್ ಬಂದೆ. ಬಟ್ ಅದು ಓಪನ್ ಮಾಡಿದ್ಮೇಲೆ ತುಂಬಾನೇ ಘಮ ಘಮ ಅಂತ ಪರಿಮಳ ಬರ್ತಾ ಇತ್ತು. ಟೇಸ್ಟ್ ಅಲ್ಲಿ ಸ್ವೀಟ್ನೆಸ್ ಅಷ್ಟ್ ಸ್ವೀಟ್ ಆಗಿದ್ರೂನು ಅದ್ರ ಜೊತೆ ಸ್ವಲ್ಪ ಹುಳಿ ಮಿಕ್ಸ್ ಮಿಕ್ಸ್ ಆಗಿದ್ದ ತರ ಅನಿಸ್ತಾ ಇತ್ತು. ಬಟ್ ರಿಯಲ್ ಆಗಿ ಅಲ್ಲಿ ಸಿಗುವಂತ ಊರಲ್ಲಿ ಸಿಗುವಂತ ಹಲಸಿನ ಹಣ್ಣು ಇದಾಗಿರ್ಲಿಲ್ಲ. ಆ ಆಮೇಲೆ ನನ್ನ ಮಕ್ಳಿಗೂ ಕೂಡ ಅಷ್ಟು ಅಭ್ಯಾಸ ಇಲ್ಲ ಹಲಸಿನ ಹಣ್ಣನ್ನ ತಿಂದ್ಬಿಟ್ಟು. ಆ ದೊಡ್ಡವನಂತೂ ತಿಂದೇ ಇಲ್ಲ, ಚಿಕ್ಕವನಿಗೆ ಸ್ವಲ್ಪ ಫೋರ್ಸ್ ಮಾಡಿ ಒಂದ್ ಪೀಸ್ ತಿನ್ಸಿದ್ದಕ್ಕೆ ಅವನಿಗೆ ತುಂಬಾ ಇಷ್ಟ ಆಗೋಯ್ತು. ಈ ಹಲಸಿನ ಹಣ್ಣಲ್ಲಿ ನನ್ಗೇನು ರೆಸಿಪೀಸು ಮಾಡ್ಲಿಕ್ಕಾಗಲ್ಲ. ಹಲಸಿನ ಹಣ್ಣಿನ ದೋಸೆ, ಇಡ್ಲಿ ಅದೆಲ್ಲ ತುಂಬಾ ಇಷ್ಟ ನನಗೆ. ನಾನು ಅನ್ಕೊಳ್ತೀನಿ ಒಂದೊಂದ್ಸಲ ಫ್ಲಿಪ್ಕಾರ್ಟ್, ಅಮೆಝಾನ್ ಆ ಥರ ಆನ್ಲೈನಲ್ಲಿ ಏನಾದರೂ ಹಲಸಿನ ಹಣ್ಣು ಸೇಲ್ ಮಾಡೋ ಥರ ಇದ್ರೆ ಚೆನ್ನಾಗಿರ್ತಿತ್ತು ಅಂತ. ಸೊ ನಾನು ಪ್ರತಿ ಸಲ ಲಾಸ್ಟ್ ಇಯರು ಅಷ್ಟೇ ತುಂಬ ಕೇಳಿ ಕೇಳಿ ನನಗೆ ಚಿಕ್ಕದೊಂದು ಹಲಸಿನ ಹಣ್ಣು ಸಿಕ್ಕಿತ್ತು. ಬಟ್ ಈ ಹಲಸಿನ ಹಣ್ಣು ಲಾಸ್ಟ್ ಇಯರ್ಗಿಂತ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿದೆ. ಲಾಸ್ಟ್ ಇಯರ್ ತಂದಿದ್ದಂತೂ ತುಂಬ ಸಪ್ಪೆ ಇತ್ತು. ಅದರಲ್ಲಿ ಸ್ಮೆಲ್ ಒಂದು ಬಿಟ್ಟರೆ, ಆ ಫ್ಲೇವರ್ ಒಂದು ಬಿಟ್ಟರೆ ಹಲಸಿನ ಹಣ್ಣದು ಇನ್ನೇನು ಅಷ್ಟು ಚೆನ್ನಾಗಿರ್ಲಿಲ್ಲ. ಆಮೇಲೆ ಅದರೊಳಗಡೆ ಇರೋ ಬೀಜ ಇರುತ್ತಲ್ವ, ಹಲಸಿನ ಬೀಜ, ಅದನ್ನೇ ನಾನು ಯೂಸ್ ಮಾಡಿದ್ದು.
ಈ ಸಾರಿ ಸಿಕ್ಕಿದ್ದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ, ಅಷ್ಟು ಇದೇನಿಲ್ಲ, ಹಾಳಾಗ್ಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಪುದೀನ ಪಚ್ಚಡಿ ಅಂದ್ರೆ ಪುದೀನ ಚಟ್ನಿಯನ್ನ ರೆಸಿಪಿನ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಆ ಪುದೀನ ಚಟ್ನಿ ಅನ್ನೋದು ತುಂಬಾನೇ ಟೇಸ್ಟ್ ಆಗಿರುತ್ತೆ, ಮತ್ತೆ ರೈಸ್ ಜೊತೆ ಅಂತೂ ಹೇಳ್ ಮಾಡಿಸಿದ್ದು ತುಂಬಾನೇ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಸೊ ಅದನ್ನ ಸಿಂಪಲ್ ಆಗಿ ಟೇಸ್ಟಿಯಾಗಿ ಹೇಗ್ ಮಾಡೋದು ಅಂತ ಹೇಳಿ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಫೇಲ್ ಆಗಿರುವಂಥ ರೆಸಿಪಿ ಕೂಡ ಇದೆ, ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಟೇಸ್ಟಿಯಾಗಿರುವಂಥ ಈ ಪುದೀನ ಚಟ್ನಿನ ಹೇಗ್ ಮಾಡೋದು ಅಂತ ಹೇಳಿ ನೋಡುವ. ಇದನ್ನ ಮಾಡ್ಲಿಕ್ಕೆ ನಿಮ್ಗೆ ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ, ಒಂದು ಹತ್ತು ಹದಿನೈದು ನಿಮಿಷದಲ್ಲೇನೆ ಈ ಚಟ್ನಿನ ಮಾಡಿಬಿಡ್ಬೋದು. ಒಂದ್ ವೇಳೆ ಮನೆಯಲ್ಲಿ ವೆಜಿಟೇಬಲ್ಸ್ ಏನು ಇಲ್ಲ ಅಂದ್ರೆ ಈ ಚಟ್ನಿನ ಮಾಡ್ಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳನ್ನ ನಾನು ಈ ತರ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಜಾಸ್ತಿ ಏನು ಐಟಮ್ಸ್ ಇದಕ್ಕೆ ಬೇಕಾಗಿಲ್ಲ, ಮನೆಯಲ್ಲಿರುವಂತ ಸಿಂಪಲ್ ಆಗಿರೋ ಐಟಮ್ಸ್ನೇ ತಗೊಂಡು ನಾವು ಟೇಸ್ಟಿ ಆದಂತ ಪುದೀನ ಚಟ್ನಿನ ಮಾಡ್ಕೋಬಹುದು. ಇದು ಇಡ್ಲಿ ಜೊತೆ ಮತ್ತೆ ರೈಸ್ ಜೊತೆ ನಂಗೆ ತುಂಬಾನೇ ಇಷ್ಟ. ತುಪ್ಪ ಹಾಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ ಒಮ್ಮೆ ನೀವು ಖಂಡಿತ ಟ್ರೈ ಮಾಡಿ, ಇದರ ಫ್ಯಾನ್ ಆಗೋದ್ರಲ್ಲಿ ಡೌಟೇನೆ ಇಲ್ಲ. ಸೊ ಇವಾಗ ಇದನ್ನ ಹೇಗ್ ಮಾಡೋದು ಅಂತ ಹೇಳಿ ನೋಡುವ. ಫಸ್ಟ್ ಒಂದು ಪ್ಯಾನನ್ನ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಆಯಿಲನ್ನ ಹಾಕೊಳ್ಳಿ. ಒಂದ್ ವೇಳೆ ನಿಮ್ಮ ಹತ್ರ ಶೇಂಗಾ ಎಣ್ಣೆ, ಎಳ್ಳೆಣ್ಣೆ ಈ ತರದ್ದು ಇದ್ರೆ ಹಾಕೊಳ್ಳಿ. ಅದರ ಫ್ಲೇವರ್ ಅನ್ನೋದು ಯಾವಾಗ್ಲೂ ಈ ತರ ಚಟ್ನಿ ಮಾಡುವಾಗ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈ ಪ್ಯಾನಲ್ಲಿ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಧನಿಯಾ ಮತ್ತೆ ಸ್ವಲ್ಪ ಜೀರಿಗೆ ಆ ಥರ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಸ್ಟ್ ಒಂದು ಅದನ್ನ ಮಿಕ್ಸ್ ಮಿಕ್ಸ್ ಮಾಡೋದು, ಹಾಕೋದು ಮಿಕ್ಸ್ ಮಾಡೋದು ಮಾಡಬೇಕು. ಜಾಸ್ತಿ ಕೆಂಪಾಗುವವರೆಗೂ ಒಂದೊಂದೇ ಐಟಮ್ ಹುರ್ಕೊಳ್ಬೇಕು ಅಂತ ಏನಿಲ್ಲ, ಜಸ್ಟ್ ಅದು ಮಿಕ್ಸ್ ಆಗಿಬಿಟ್ಟು ನೆಕ್ಸ್ಟ್ ಐಟಮ್ನ ನಾವು ಇದಕ್ಕೆ ಹಾಕೋಬೇಕು. ಇವಾಗ ನಾನು ಧನಿಯಾ ಹಾಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ ಮತ್ತೆ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ. ಈ ಹಸಿಮೆಣಸಿನ್ಕಾಯಿ ಅಷ್ಟು ಖಾರ ಇರಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಇದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ನೋಡಿ, ಹಸಿಮೆಣಸಿನ್ಕಾಯಿ ಈ ಥರ ಫ್ರೈ ಆಗ್ತಾ ಇದೆ ಅನ್ನುವಷ್ಟು ಫ್ರೈ ಮಾಡ್ಕೋಬೇಕು. ಇಲ್ಲಾಂದ್ರೆ ಕೊತ್ತಂಬರಿ ಬೀಜ ಎಲ್ಲ ರೆಡ್ ಆಗಿದ್ರೆ ಕಹಿ ಆಗ್ಬಿಡುತ್ತೆ. ಸೊ ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಹಸಿಮೆಣಸಿನ್ಕಾಯಿ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿದ್ಮೇಲೆ ಒಂದು ಎರಡು ಕಟ್ಟು ಪುದೀನ ತಗೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೆ. ಸೊ ಆ ಪುದೀನಾನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೀವು ಎಷ್ಟು ಜಾಸ್ತಿ ತಗೊಂಡ್ರು ಸೊಪ್ಪಿನ ಐಟಮ್ಸು ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ, ಹುರಿದಿದ ತಕ್ಷಣ ಸ್ವಲ್ಪನೇ ಸ್ವಲ್ಪ ಆಗ್ಬಿಡುತ್ತೆ.
ಸೊ ಇಲ್ಲಿ ನಾನು ಒಂದೆರಡು ಕಟ್ ಪುದೀನ ತಗೊಂಡಿದ್ದೆ. ಸೊ ಅದನ್ನ ಈ ತರ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗುತ್ತೆ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ಪುದೀನ ಚಟ್ನಿನ ನೀವು ಊಟ ಮಾಡೋದಕ್ಕಿಂತ ಮುಂಚೆ, ಅಂದರೆ ಊಟದಲ್ಲಿ ಸ್ಟಾರ್ಟಿಂಗಲ್ಲಿ ನೀವು ಒಂದೆರ ಎರಡು ಮೂರು ತುತ್ತನ್ನ ಈ ಪುದೀನ ಚಟ್ನಿಯಿಂದ ತಿನ್ಬೋ ತಿಂದಿದ್ರೆ ಡೈಜೆಷನ್ಗೆ ತುಂಬ ಒಳ್ಳೆಯದು. ಮತ್ತೇನಪ್ಪ ಅಂತ ಹೇಳಿದ್ರೆ, ಈ ಚಟ್ನಿನ ಮಾಡಿಟ್ಕೊಂಡು ರೈಸ್ನ ಮಿಕ್ಸ್ ಮಾಡಿ ಲಂಚ್ ಬಾಕ್ಸ್ಗೂ ಕೂಡ ತಗೊಂಡು ಹೋಗ್ಬೋದು. ಅದು ಕೂಡ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಆ ಥರನೇ ಮಾಡ್ತಾ ಇದ್ದೆ. ಸೊ ಎಲ್ಲರಿಗೂ ಇಷ್ಟ ಆಗ್ತಾ ಇತ್ತು. ಇವಾಗ ನಾನು ಆ ಪುದೀನ ಎಲ್ಲ ಫ್ರೈ ಮಾಡ್ಕೊಂಡಿದ್ಮೇಲೆ ಒಂದು ಚಿಕ್ಕ ಗಾತ್ರದ ನಿಂಬೆ ಹಣ್ಣಿನ ಸೈಜ್ದು ಹುಣಸೆ ಹಣ್ಣನ್ನು ಹಾಕೊಂಡಿದ್ದೀನಿ. ಇದನ್ನ ಇವಾಗ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಹಾಗೆ ತಣ್ಣಗಾಗಿದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ನೀರನ್ನು ಹಾಕೊಂಡು ಇದನ್ನ ಪೇಸ್ಟ್ ಪೇಸ್ಟ್ ಗ್ರೈಂಡ್ ಮಾಡ್ಕೋಬೇಕು. ಮತ್ತೆ ನಾನು ಸ್ವಲ್ಪ ಬೆಲ್ಲನ ಹಾಕೊಂಡಿದ್ದೀನಿ. ಬೆಲ್ಲ ಅನ್ನೋದು ಆಪ್ಷನಲ್, ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ಹಾಕೊಂಡಿಲ್ಲ ಅಂದ್ರೂ ನಡೆಯುತ್ತೆ. ನೋಡಿ, ಇವಾಗ ನಮ್ಮ ಪುದೀನ ಚಟ್ನಿ ರೆಡಿ ಆಯಿತು. ಸೊ ಇದ್ರ ಮೇಲೆ ಒಗ್ಗರಣೆ ಹಾಕೊಂಡ್ರೆ ಸೊ ಇದು ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ನೀವು ಇದ್ರ ಫ್ಯಾನ್ ಆಗ್ತೀರಾ. ಒಮ್ಮೆ ಮಾಡಿಬಿಟ್ಟು ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನಾನು ಫಸ್ಟ್ ನಿಮ್ಗೆ ಹೇಳಿದಾಗೆ ಎಲ್ಲ ಟೈಮಲ್ಲೂ ನಾವು ಸಕ್ಸಸ್ ಆಗಲ್ಲ, ಕೆಲವೊಂದ್ಸಲ ಫೇಲ್ ಕೂಡ ಆಗ್ತೀವಿ. ಇಲ್ಲಿ ನಾವು ಕೇಕ್ ಮಾಡಬೇಕು ಅಂತ ಹೇಳಿ ತುಂಬಾನೇ ವಿಡಿಯೋ ಎಲ್ಲ ತಗೊಂಡು ಎಲ್ಲಾನು ಹಾಕಿ ಮಿಕ್ಸ್ ಮಾಡಿ ನನ್ನ ಮಗನ ಹತ್ರ ಮಾಡಿಸಿ, ಸೊ ಏನೇನೋ ಮಾಡಿಬಿಟ್ಟು ಸರ್ಕಸ್ ಮಾಡ್ತಾ ಇದ್ದೀನಿ. ಒಂದು ವಿಡಿಯೋನ ತಗೊಳ್ಳಿಕ್ಕೆ ಏನಿಲ್ಲ ಅಂದರೂ ಒಂದು ಗಂಟೆ ಆದರೂ ಬೇಕಾಗುತ್ತೆ. ಈ ಥರ ಕೇಕ್ ವಿಡಿಯೋದಲ್ಲಂತೂ ಒಂದೂವರೆ ಗಂಟೆ ಆದರೂ ಬೇಕಾಗುತ್ತೆ. ಅದನ್ನು ಎಡಿಟ್ ಮಾಡಿಬಿಟ್ಬಿಟ್ರೆ ಒಂದು ಎರಡೇ ನಿಮಿಷದಲ್ಲಿ ನೋಡಿಬಿಡ್ಬೋದು. ಬಟ್ ಅದನ್ನು ಶೂಟ್ ಮಾಡಿ ಎಲ್ಲ ಐಟಮ್ಸ್ನ ತೆಗೆದು ಮತ್ತೆ ಕ್ಲೀನ್ ಮಾಡಿ ಮಿಕ್ಸ್ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ ತುಂಬಾ ಟೈಮ್ ಹಿಡಿಯುತ್ತೆ. ಇಷ್ಟೊಂದು ಕೆಲಸ ಮಾಡಿ ಲಾಸ್ಟಲ್ಲಿ ನಾನು ಈ ಸಾರಿ ಮೈಕ್ರೋ ಓವನಲ್ಲಿ ಕೇಕನ್ನು ಮಾಡಿದ್ದೆ. ಸೊ ಅದು ಏನಾಯ್ತಪ್ಪ ಅಂತ ಹೇಳಿದ್ರೆ, ಮಿಕ್ಸ್ ಮಾಡಿದ್ದು ಇಲ್ಲ ನಾನು ಹಾಕಿದ್ದು ಕ್ವಾಂಟಿಟಿ ಹೆಚ್ಚು ಕಡಿಮೆ ಆಗಿಬಿಟ್ಟು ತುಂಬ ಒಳಗಡೆಯಿಂದ ಗಟ್ಟಿ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಹೇಳಿದ್ದು, ನಾವು ಎಲ್ಲ ಟೈಮಲ್ಲೂ ಸಕ್ಸಸ್ ಆಗಲ್ಲ, ಕೆಲವೊಂದು ಸಲ ಫೇಲ್ ಕೂಡ ಆಗ್ತೀವಿ. ಆದ್ರೂ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಆಗಿತ್ತು. ಮೇಲ್ಗಡೆಯಿಂದ ಕೇಕ್ ಚೆನ್ನಾಗೇ ಇತ್ತು, ಬಟ್ ಆಮೇಲೆ ಒಳಗಡೆ ನೋಡಿದರೆ ಸ್ವಲ್ಪ ಗಟ್ಟಿಯಾಗಿತ್ತು. ಸೊ ಇದರಿಂದ ನನ್ಗೆ ಅರ್ಥ ಆಗಿದೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಕೆಲಸಕ್ಕೂ ಪೇಷನ್ಸ್ ಅನ್ನೋದು ತುಂಬಾನೇ ಮುಖ್ಯ. ಒಂದೊಂದ್ಸಲ ಫೇಲ್ ಆಗೋದಾಗ ನಾವು ಪೇಷನ್ಸಿಂದ ಹೋಗ್ಲಿ ಬಿಡು, ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಬರುತ್ತೆ ಅನ್ನೋ ಹೋಪ್ಸಿಂದ ನಡೀತಾ ಇರಬೇಕು. ನೋಡೋಣ, ಈ ಚಾನಲಲ್ಲಿ ನಾನು ಒಳ್ಳೆ ಕೇಕನ್ನು ರೆಸಿಪಿನ ಮಾಡಿಬಿಟ್ಟು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋ ಥರ ಆಗುತ್ತೆ ಅನ್ನೋ ಹೋಪ್ಸಿಂದ ಇದ್ದೀನಿ. ಸೊ ಹೇಗನ್ಸಿತ್ತು ನಿಮಗೆ ಈ ವಿಡಿಯೋ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.